Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಇದಾಗಿದೆ. ಬೆಳಗ್ಗೆನೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿದೆ, ಆಮೇಲೆ ಅಡುಗೆ ಮಾಡೋಣ ಅಂತ ಅಡುಗೆ ಶುರು ಮಾಡ್ತಾಯಿದ್ದೀನಿ. ಸೊ ಬ್ರೇಕ್ಫಾಸ್ಟ್ ಆದಮೇಲೆ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಈಗ ಸ್ವಲ್ಪ ತಲೆನೋವ್ತಾಯಿತ್ತು, ಹಾಗಾಗಿ ಕಾಫಿ ಮಾಡೋಣ ಅಂತ ಕಾಫಿ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಹೊತ್ತು ನಾನು ಕಾಫಿ ಕುಡಿಯೋಲ್ಲ, ಗೊತ್ತು ಅಲ್ವಾ ನಿಮಗೆ? ಸೊ ಬ್ರೇಕ್ಫಾಸ್ಟ್ ಆದಮೇಲೆ, ಸೊ ಯೂಶ್ವಲಿ ಕಾಫಿ ಕುಡಿಯಲ್ಲ, ಬಟ್ ಯಾಕೋ ತುಂಬ ತಲೆನೋವ್ತಾ ಇದ್ದಿದ್ರಿಂದ ಕಾಫಿ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಹಾಲನ್ನ ಕಾಯಿಸ್ಕೊತಾ ಇದ್ದೀನಿ. ಇಲ್ಲಿ ಹಾಲು ನಾನು ಬೆಳಗ್ಗೆ ಹೊತ್ತು ಕಾಯಿಸ್ತೀನಿ ಅಥವಾ ಸಂಜೆ ಹೊತ್ತು ಕಾಯಿಸ್ತೀನಿ. ಸೊ ಎರಡು ಟೈಮಲ್ಲಿ ಯಾವುದಾದ್ರೂ ಒಂದು ಟೈಮು ಕಾಯಿಸ್ತೀನಿ ನಾನು. ಹಾಲು ಕಾಯಿಸಿ ಇಟ್ಟಿರಲ್ಲ. ಸೊ ಇಲ್ಲಿ ಹಾಲು ಒಂದು ಕಡೆ ಕಾಯ್ತಾ ಇದ್ದಂಗೆ ರೈಸ್ ಕೂಡ ಮಾಡೋಣ ಅಂದ್ಬಿಟ್ಟು ರೈಸ್ ವಾಶ್ ಮಾಡಿ ಕುಕ್ಕರಲ್ಲಿ ಈಗ ಗ್ಯಾಸ್ ಮೇಲೆ ಇಡ್ತಾ ಇದ್ದೀನಿ. ಸೊ ಹೇಗೂ ಹಾಲು ಕಾಯೋದಕ್ಕೆ ಟೈಮ್ ಆಗುತ್ತಲ್ಲ, ಹಂಗಾಗಿ ಅಷ್ಟೊತ್ತಿಗೆ ರೈಸ್ ಕೂಡ ಆಗುತ್ತೆ ಅಂದ್ಬಿಟ್ಟು ಈ ರೀತಿ ಮಾಡ್ತಾಯಿದ್ದೀನಿ. ಸೊ ಒಂದು ಕಡೆ ರೈಸ್ ಕೂಡ ಆದಂಗೆ ಆಗಿಬಿಡುತ್ತೆ. ಸೊ ಅಡುಗೆ ಕೂಡ ಬೇಗ ಬೇಗ ಮಾಡ್ಕೋಬೋದು ಅಂದ್ಬಿಟ್ಟು ನಾನು ನೆನ್ನೆನೇ ಬಟಾಣಿ ಎಲ್ಲ ಸೋಕ್ ಮಾಡಿ ಇಟ್ಟಿದ್ದೆ. ನೆಕ್ಸ್ಟ್ ಡೇಗೆ ಬಟಾಣಿ ಸಾರು ಮಾಡೋಣ ಅಂದ್ಬಿಟ್ಟು ಈಗ ಆಲೂಗಡ್ಡೆ ಮತ್ತು ಬಟಾಣಿನ ಸೇರಿಸ್ಬಿಟ್ಟು ಕುಕ್ಕರಲ್ಲಿ ಹಾಕಿ ಒಂದು 3 ವಿಸಿಲ್ ಕೊಟ್ಟರೆ, ಸೊ ಅದು ಬೇಯೋಷ್ಟೊತ್ತಿಗೆ ನಾನು ಮಸಾಲೆ ಕೂಡ ರೆಡಿ ಮಾಡ್ಕೋಬೋದು ಅಂದ್ಬಿಟ್ಟು ಈಗ ನಾನು ಆಲೂಗಡ್ಡೆನೆಲ್ಲ ಸಿಪ್ಪೆ ತಕ್ಕೋತಾ ಇದ್ದೀನಿ. ಸಿಪ್ಪೆ ಎಲ್ಲ ತೆಗ್ದಾದ್ಮೇಲೆ ಈ ರೀತಿ ಚಾಪ್ ಮಾಡಿಬಿಟ್ಟು ಮತ್ತು ಇದ್ರ ಜೊತೆಗೇ ಬಟಾಣಿ ಕೂಡ ಹಾಕಿ ಒಂದು 3 ವಿಸಿಲ್ ಕೊಡ್ತೀನಿ. ಸೊ ಸಾಂಬಾರು ಬಂದುಬಿಟ್ಟು ಇದೇ ಥರ ಮಾಡಬೇಕು ಅಂತ ಏನಿಲ್ಲ, ನಾನು ಒಂದೊಂದು ಸತಿ ಒಂದೊಂದು ಥರ ಮಾಡ್ತೀನಿ. ನನ್ನ ಮೂಡ್ ಹೇಗಿರುತ್ತೆ ನೋಡಿ ಅದ್ರ ಪ್ರಕಾರ. ಒಂದೊಂದು ಸತಿ ಎಲ್ಲ ಹಾಕ್ಬಿಟ್ಟು ಮಸಾಲೆ ಎಲ್ಲ ಹಾಕಿ ವಿಸಿಲ್ ಕೊಟ್ಬಿಡ್ತೀನಿ. ಇವತ್ತು ಫಸ್ಟಿಗೆ ನಾನು ಬಟಾಣಿ ಆಲೂಗಡ್ಡೆನೆಲ್ಲ ಬೇಯಿಸ್ಬಿಟ್ಟು ಆಮೇಲೆ ಮಸಾಲೆ ಒಗ್ಗರಣೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ಇದೇ ಥರ ಏನಾದರೂ ಮಾಡ್ತೀರಾ ಅನ್ನೋದನ್ನು ಕಮೆಂಟಲ್ಲಿ ಹೇಳಿ. ಇವಾಗ ಹಾಲು ಉಕ್ಕಿದೆ. ಸೊ ನಾನು ಇವಾಗ ಬಟಾಣಿ ಆಲೂಗಡ್ಡೆ ಏನಿದೆ ನೋಡಿ ಅದನ್ನು ಸ್ಟವ್ ಮೇಲಿಟ್ಟು ಇವಾಗ ಮತ್ತೆ ಇನ್ನೊಂದು ಸೈಡ್ ಶಿಫ್ಟ್ ಮಾಡ್ತಾಯಿದ್ದೀನಿ, ಯಾಕಂದರೆ ಕಾಫಿ ಮಾಡೋಣ ಅಂದ್ಬಿಟ್ಟು. ಸೊ ವ್ಲಾಗ್ ಸ್ಟಾರ್ಟಿಂಗಲ್ಲೇ ಹೇಳಿದೆ ನಿಮಗೆ, ಸ್ವಲ್ಪ ತಲೆನೋವ್ತಾಯಿತ್ತು, ಹಂಗಾಗಿ ಕಾಫಿ ಮಾಡ್ಕೊಳ್ಳೋಣ ಅಂತ. ಯೂಶ್ವಲಿ ನಾನು ಕಾಫಿ ಒಂದೇ ಟೈಮ್ ಕುಡಿಯೋದು, ಸಂಜೆ ಮಾತ್ರ. ಬೆಳಗ್ಗೆ ಹೊತ್ತು ಕಾಫಿ ಕುಡಿಯೋಲ್ಲ, ಜೀರಾ ವಾಟ್ರು ಮತ್ತು ಮೆಂತ್ಯ ವಾಟ್ರು ಇಂಥದ್ದೇ ಕುಡಿಯೋದು. ಬಟ್ ಇವತ್ತು ಸ್ವಲ್ಪ ಜಾಸ್ತಿ ತಲೆನೋವ್ತಾ ಇರೋದ್ರಿಂದ ಕಾಫಿ ಮಾಡ್ಕೋತಾ ಇದ್ದೀನಿ. ನಾನು ಯಾವಾಗೂ ಕಾಫಿ ಸ್ವಲ್ಪ ಸ್ಟ್ರಾಂಗಾಗೇ ಮಾಡೋದು, ಹಾಗಾಗಿ ಜಾಸ್ತಿ ಕಾಫಿ ಪೌಡ್ರ್ ಹಾಕಿದ್ದೀನಿ. ಸೊ ನೀವು ಇದೇ ರೀತಿ ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ನೀವು ಕಾಫಿ ಸ್ಟ್ರಾಂಗಾಗಿ ತೊಗೋತೀರಾ ಅಥವಾ ಲೈಟಾಗಿ ತೊಗೋತೀರಾ ಅಂತ ಕಮೆಂಟಲ್ಲಿ ಹೇಳಿ. ನನಗೆ ಯಾವಾಗಲೂ ಕಾಫಿ ಸ್ಟ್ರಾಂಗಾಗೇ ಇರಬೇಕು. ಮೊದಲೆಲ್ಲ ತುಂಬ ತೊಗೋತಾ ಇದ್ದೆ ಕಾಫಿ, ಇವಾಗ ಒಂದು ಕಂಟ್ರೋಲಲ್ಲಿ ಬಂದಿದ್ದೀನಿ. ಈಗ 2 ಮಗ್ ತೊಗೊಂಡಿದ್ದೀನಿ, ಏನಕ್ಕೆ ಅಂದರೆ ಒಂದು ನಮ್ಮ ಅಕ್ಕಗೆ, ಇನ್ನೊಂದು ನನಗೆ ಅಂದ್ಬಿಟ್ಟು. ಈಗ ಇದಕ್ಕೆ ಬೆಲ್ಲದ ಪೌಡರ್ನ ಹಾಕ್ತಾಯಿದ್ದೀನಿ. ಸೊ ನಾವು ಜಾಸ್ತಿ ಬೆಲ್ಲನೇ ಬಳಸೋದು, ಶುಗರ್ ಅಂತೂ 1% ಶುಗರ್ ಯೂಸ್ ಮಾಡ್ತೀವಿ ಅಂತ ಹೇಳ್ಬೋದು.
99% ಬೆಲ್ಲನೇ ಯೂಸ್ ಮಾಡೋದು. ಶುಗರ್ ಅಷ್ಟು ಒಳ್ಳೆಯದಲ್ಲ ಮತ್ತು ತುಂಬ ಹಾರ್ಮ್ಫುಲ್ಲು ಬಾಡಿಗೆ ಅಂದ್ಬಿಟ್ಟು ಶುಗರ್ನ ಕಂಪ್ಲೀಟಾಗಿ ಅವಾಯ್ಡ್ ಮಾಡಿದ್ದೀವಿ. ಸೊ ಇವಾಗ ನನಗೆ, ನಮ್ಮ ಅಕ್ಕಗೆ ಬೆಲ್ಲದ ಕಾಫಿ ರೆಡಿಯಾಗಿದೆ. ಹಾಗೆ ಸ್ವಲ್ಪ ಕಾಫಿ ಕುಡಿತಾ ಕುಡಿತಾ ಕೆಲಸ ಕೂಡ ಮಾಡ್ಕೋತಾ ಇದ್ದೀನಿ. ಸೊ ಈರುಳ್ಳಿ ಎಲ್ಲ ಚಾಪ್ ಮಾಡೋದು ಯಾವಾಗೂ ಇದ್ದೇ ಇರುತ್ತಲ್ಲ ಅಡುಗೆ ಅಂದಮೇಲೆ, ಮೊದಲಿಗೆ ಈರುಳ್ಳಿ ತರಕಾರಿ ಇದರಿಂದನೇ ಸ್ಟಾರ್ಟ್ ಆಗೋದು. ಹಾಗೆ ಸ್ವಲ್ಪ ಕಾಫಿ ಕುಡಿತಾ ಈರುಳ್ಳಿ ಸಿಪ್ಪೆನೆಲ್ಲ ತೆಗಿತಾ ಇದ್ದೀನಿ. ಸೊ ಎಲ್ಲ ತೆಗೆದ್ಬಿಟ್ಟು ಕಂಪ್ಲೀಟಾಗಿ ಚಾಪ್ ಮಾಡ್ಕೋತೀನಿ. ಮಸಾಲೆಗೆ ರೆಡಿ ಮಾಡ್ಕೋತಾ ಇದ್ದೀನಿ ನಾನು. ಸೊ ಬಟಾಣಿ ಮಸಾಲೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿಕಾಯಿ ಒಂದು ಮೂರು, ಕೊತ್ತಂಬರಿ ಸೊಪ್ಪು ಮತ್ತು ಟೊಮೆಟೊ ಇಷ್ಟನ್ನೆಲ್ಲ ತೊಗೋತಾ ಇದ್ದೀನಿ. ಇಷ್ಟನ್ನೆಲ್ಲ ತೊಗೊಂಡು ಎಣ್ಣೆ ಹಾಕಿ ಬಾಣಲಿಯಲ್ಲಿ ಫ್ರೈ ಮಾಡ್ಕೋತೀನಿ ಮೊದಲಿಗೆ. ಸೊ ನಾನೆಲ್ಲ ಕಾಳು ಸಾರು ಏನಿದೆ ನೋಡಿ, ಇದೇ ರೀತಿ ಮಾಡೋದು. ಮಸಾಲೆ ಸಾರು ಅಂತ ಹೇಳ್ತೀವಲ್ಲ, ಅದನ್ನೆಲ್ಲ ಇದೇ ರೀತಿ ಮಾಡೋದು. ಬೇಕಾದರೆ ನಿಮಗೆ ಸಾಂಬಾರು ಗಟ್ಟಿ ಬರೋದಕ್ಕೆ ಒಂಚೂರು ಕಡಲೆ ಕೂಡ ಹಾಕ್ಕೊಳ್ಳಿ. ನಾನು ಕಡಲೆನ ಹಾಕಿಲ್ಲ. ನಾನು ಹೇಗೂ 2 ಟೈಮ್ಸಿಗೆ ಆಗೋಷ್ಟೇ ನಾನು ಮಾಡೋದು, ಜಾಸ್ತಿ ಮಾಡೋದಕ್ಕೆ ಹೋಗೋದಿಲ್ಲ. ಸೊ ನಮಗೆ ಸರಿ ಇರುತ್ತೆ, ಮಧ್ಯಾಹ್ನ ಮತ್ತು ಸಂಜೆಗೆ ನೈಟಿಗೆ ಆಗೋಷ್ಟು ಸಾರು ಮಾಡಿರ್ತೀನಿ. ಸೊ ಇವಾಗ ನಾನು ಹೇಳಿದ ಮಸಾಲೆನೆಲ್ಲ ಇದರಲ್ಲಿ ಹಾಕಿದ್ದೀನಿ. ಸೊ ನಿಮಗೆ ಎಕ್ಸ್ಟ್ರಾ ಫ್ಲೇವರ್ ಬೇಕು ಅಂದರೆ ಒಂದೆರಡು ಚಕ್ಕೆ, ಒಂದೆರಡು ಲವಂಗ ಕೂಡ ಹಾಕ್ಕೋಬೋದು. ಸೊ ಇವಾಗ ಮಸಾಲೆನೆಲ್ಲ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿ ಪನ್ನೀರನ್ನ ತೊಗೊಂಡಿದ್ದೀನಿ. ಸೊ ಡಯಟ್ಗೆ ಅಂದ್ಬಿಟ್ಟು ಪನ್ನೀರ್ ಕೂಡ ಈ ರೀತಿ ಚಾಪ್ ಮಾಡಿಕೊಂಡು, ಈಗ ಒಂದು ಬೌಲಲ್ಲಿ ಮೊಸರನ್ನ ಹಾಕ್ಕೊಂಡು ಒಂಚೂರು ಉಪ್ಪು ಮತ್ತು ರೆಡ್ ಚಿಲ್ಲಿ ಪೌಡರ್ ಹಾಕೋತಾ ಇದ್ದೀನಿ. ಸೊ ಇದು ಬಂದು ತುಂಬ ಖಾರ ಇರುತ್ತೆ ರೆಡ್ ಚಿಲ್ಲಿ ಪೌಡರು. ಇದನ್ನು ಮಿಕ್ಸ್ ಮಾಡಿಬಿಟ್ಟು ಇದರಲ್ಲಿ ಪನ್ನೀರನ್ನ ಹಾಕ್ತಾಯಿದ್ದೀನಿ. ಪನ್ನೀರನ್ನ ಹಾಕಿ ಒಂದು ಸ್ವಲ್ಪ ಕೋಟ್ ಮಾಡಿಬಿಟ್ಟು ಒಂದು ಸ್ವಲ್ಪ ಒಂದು 10 ಮಿನಿಟ್ಸ್ ಇಡ್ತೀನಿ. ಈಗ ಮಸಾಲೆ ಎಲ್ಲ ಫ್ರೈ ಆಗಿದೆ ನೋಡಿ, ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಕೋತೀನಿ. ಸೊ ಕಾಳು ಸಾರೆಲ್ಲ ಏನಿದೆ ನೋಡಿ, ಮಸಾಲೆ ಒಂದು ರೆಡಿ ಆಗಿಬಿಟ್ರೆ ಮಿಕ್ಕಿದ ಪ್ರೋಸೆಸ್ ಎಲ್ಲ ತುಂಬ ಈಸಿ, ಬೇಗ ಮಾಡ್ಬೋದು. ಇವಾಗ ಒಗ್ಗರಣೆ ಹಾಕೋದಕ್ಕೆ ಒಂದು ಬಾಣಲಿಯಲ್ಲಿ ಒಂಚೂರು ಎಣ್ಣೆ ಹಾಕಿದ್ದೀನಿ. ಸಾಸಿವೆ, ಜೀರಿಗೆ ಮತ್ತು ಒಣಗಿದ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಸಿಂಪಲಾದ ಒಗ್ಗರಣೆ ಹಾಕ್ತಾಯಿದ್ದೀನಿ. ನೀವು ಬೇಕಂದರೆ ಇದಕ್ಕೆ ಈರುಳ್ಳಿ ಕೂಡ ಹಾಕೋಬೋದು. ನಾನಿಲ್ಲಿ ಏನೂ ಹಾಕ್ತಾಯಿಲ್ಲ, ಜಸ್ಟ್ ಸಿಂಪಲಾದ ಒಗ್ಗರಣೆ. ಈಗ ನಾನು ಆಲ್ರೆಡಿ ಬೇಯಿಸಿಟ್ಕೊಂಡಿದ್ದಂಥ ಆಲೂಗಡ್ಡೆ ಬಟಾಣಿ ಏನಿದೆ ನೋಡಿ, ಅದನ್ನು ಈ ಬಾಣಲಿಗೆ ಶಿಫ್ಟ್ ಮಾಡ್ಕೋತೀನಿ. ಸೊ ಮೊದಲಿಗೆ ಮಸಾಲೆ ಹಾಕ್ತಾಯಿದ್ದೆ, ಬಟ್ ಮಸಾಲೆ ಆಲ್ರೆಡಿ ಫ್ರೈ ಆಗಿರೋ ಮಸಾಲೆನೇ ರುಬ್ಕೊಂಡಿರೋದಲ್ವ, ಹಂಗಾಗಿ ನಾನೇನು ಫ್ರೈ ಮಾಡೋಕ್ಕೆ ಹೋಗಿಲ್ಲ. ಫಸ್ಟು ಬಟಾಣಿ ಆಲೂಗಡ್ಡೆ ಎಲ್ಲ ಹಾಕ್ಬಿಟ್ಟು ಆಮೇಲೆ ಮಸಾಲೆನ ಹಾಕಿ ಮಿಕ್ಸ್ ಮಾಡ್ತಾ ಇರುವಂಥದ್ದು. ಈ ಸಾಂಬಾರು ಏನಿದೆ ನೋಡಿ, ಬಟಾಣಿ ಸಾರು, ದೋಸೆಗೆ ಚಪಾತಿಗೆಲ್ಲ ತುಂಬ ಒಳ್ಳೆ ಕಾಂಬಿನೇಷನ್, ರೈಸ್ಗೆ ಕೂಡ ತುಂಬ ಸಖತ್ತಾಗಿರುತ್ತೆ. ಟ್ರೈ ಮಾಡಿ ನೋಡಿ.
ಈಗ ಮಸಾಲೆನೆಲ್ಲ ಹಾಕಿ ಒಂದು ಸತಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಈಗ ಇದಕ್ಕೆ ಧನಿಯಾ ಪೌಡರ್ನ ಸೇರಿಸ್ತಾ ಇದ್ದೀನಿ, 1.25 ಸ್ಪೂನಷ್ಟು. ನೆಕ್ಸ್ಟು ಸಾಂಬಾರು ಪೌಡ್ರು 1.25 ಸ್ಪೂನಷ್ಟು. ನೆಕ್ಸ್ಟ್ ಖಾರಕ್ಕೆ 1.25 ಸ್ಪೂನಷ್ಟು ಚಿಲ್ಲಿ ಪೌಡರ್ನ ಹಾಕ್ತಾಯಿದ್ದೀನಿ. ಸೊ ಈ ಪೌಡರೆಲ್ಲ ಹಾಕಿ ಒಂದು ಸತಿ ಮಿಕ್ಸ್ ಮಾಡಿ ಒಂದು ಸಾಂಬಾರು ಕುದಿ ಬಂತಂದರೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಸೊ ನೋಡಿದ್ರಲ್ಲ ಎಷ್ಟು ಸಿಂಪಲ್ ಮತ್ತು ಬೇಗ ಮಾಡುವಂಥ ಸಾಂಬಾರಿದು. ಸೊ ಇವಾಗೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಆಲ್ರೆಡಿ ಗಟ್ಟಿಯಾಗಿದೆ. ಇನ್ನೂ ನಿಮ್ಗೆ ಗಟ್ಟಿ ಬೇಕು ಅಂತ ಅನಿಸಿದ್ರೆ, ಇನ್ನು ನೀವು ಜಾಸ್ತಿ ಜನ ಇದ್ದೀರಾ, ಜಾಸ್ತಿ ಮಾಡ್ಕೋತೀರಾ ಅಂತಂದರೆ ಒಂಚೂರು ಕಡಲೆ ಹಾಕಿ ರುಬ್ಕೊಳ್ಳಿ. ಸಾಂಬಾರು ತಿಕ್ನೆಸ್ ಕೂಡ ಬರುತ್ತೆ ಮತ್ತು ಚೆನ್ನಾಗಿ ಕೂಡ ಇರುತ್ತೆ. ಇವಾಗ ಸಾಂಬಾರು ನೋಡಿ ಚೆನ್ನಾಗಿ ಕುದಿ ಬರ್ತಾಯಿದೆ. ಈ ಟೈಮಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿಲ್ಲ, ಅದ್ರ ಬದಲು ಕಸೂರಿ ಮೇಥಿನ ಈ ರೀತಿ ಕ್ರಷ್ ಮಾಡಿಬಿಟ್ಟು ಸಾಂಬಾರು ಮೇಲೆ ಉದುರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಸೊ ಫೈನಲ್ ಆಗಿ ಮಿಕ್ಸ್ ಮಾಡಿಬಿಟ್ಟು ನಾನು ನಿಮ್ಗೆ ತೋರಿಸ್ತೀನಿ ಮಿಕ್ಸ್ ಮಾಡಿದ ಮೇಲೆ ಯಾವ ರೀತಿ ಕಾಣ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಖಂಡಿತ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನು ಇದಾದಮೇಲೆ ರೆಡ್ ರೈಸ್ ಏನಿದೆ ಅಲ್ಲ ಅದನ್ನು ವಾಶ್ ಮಾಡಿಬಿಟ್ಟು ಕುಕ್ಕರಲ್ಲಿ ಈಗ ಸ್ಟವ್ ಮೇಲೆ ಇಡ್ತಾಯಿದ್ದೀನಿ. ನಾನು ಸುಮಾರು ಒಂದು 5ರಿಂದ 6 ಸತಿ ವಾಶ್ ಮಾಡ್ತೀನಿ red rice. Red rice diet ಮಾಡಬೇಕಾದ್ರೆ ತುಂಬ ಒಳ್ಳೆಯದು, ಯಾಕಂದರೆ ಅದ್ರ ಕ್ವಾಂಟಿಟಿ ತುಂಬ ಕಮ್ಮಿ ತೊಗೋತೀವಿ ನಾವು. ಸೊ ರೈಸ್ ನಮಗೆ ತಿಂದು ತಿಂದು ರೂಢಿ ಆಗಿರುತ್ತಲ್ವ, ಅದನ್ನು ಅವಾಯ್ಡ್ ಮಾಡೋಕ್ಕಾಗಲ್ಲ ಕಂಪ್ಲೀಟ್ಲಿ ಅಂದ್ಬಿಟ್ಟು ನಾನು ರೆಡ್ ರೈಸ್ನ ಯೂಸ್ ಮಾಡೋದು. ಈಗ ಇನ್ನೊಂದು ಸೈಡಲ್ಲಿ ಒಂದು ಫ್ರೈಯಿಂಗ್ ಪ್ಯಾನ್ ತೊಗೊಂಡಿದ್ದೀನಿ. ಅದ್ರ ಮೇಲೆ ಈ ರೀತಿ ಪನ್ನೀರ್ನೆಲ್ಲ ಪ್ಲೇಸ್ ಮಾಡಿಬಿಟ್ಟು ಫ್ರೈ ಮಾಡ್ತೀನಿ. ಸೊ ಯಾವಾಗೂ ಅದೇ ರೀತಿ ಸ್ಯಾಲಡ್ ಮಾಡ್ಕೊಂಡು ತಿನ್ನೋ ಬದಲು ಈ ರೀತಿ ಪನ್ನೀರ್ ಟ್ರೈ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಇದನ್ನು ಮೊಸರಲ್ಲಿ ಮ್ಯಾರಿನೇಟ್ ಮಾಡಿಬಿಟ್ಟು ಒಂದು 15 ನಿಮಿಷ ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ನಾವು ಯೂಶ್ವಲಿ ಚಿಕನ್ ಎಲ್ಲ ಮಾಡ್ತೀವಲ್ಲ, ಬಟ್ ಅದಕ್ಕೆ ಅರಿಶಿನ ಪುಡಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕ್ತೀವಿ. ಬಟ್ ನಾನು ಇದಕ್ಕೆ ಏನೂ ಹಾಕ್ತಾಯಿಲ್ಲ, ಜಸ್ಟ್ ಪ್ಲೇನ್ ಮೊಸರು, ಉಪ್ಪು ಮತ್ತು ಖಾರದ ಪುಡಿ ಇಷ್ಟನ್ನೇ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿರೋದು. ಸೊ ಖಂಡಿತ ಟ್ರೈ ಮಾಡಿ ನೋಡಿ. ಮತ್ತು ವೆಯ್ಟ್ ಲಾಸ್ಗೆಲ್ಲ ಪನ್ನೀರು ತುಂಬ ಒಳ್ಳೆಯದು. ಇವಾಗ ನೀರಿನ ದಾಹ ಆಗ್ತಾಯಿತ್ತು ಅಂತ ಒಂದು ಸ್ವಲ್ಪ ನೀರನ್ನ ಕುಡಿತಾಯಿದ್ದೀನಿ. ಈ ಬಿಸಿಲಿಗೆ ಎಷ್ಟು ನೀರು ಕುಡಿದ್ರೂ ಸಾಕಾಗೋದಿಲ್ಲ, ಮತ್ತು ಅಷ್ಟು ಸೆಕೆ ಇದೆ, ಮಳೆ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ, ಆ ಥರ ಆಗ್ಬಿಟ್ಟಿದೆ. ಸೊ ಎನಿವೇಸ್ ಇವಾಗ ಅಡುಗೆಗೆ ಬರೋಣ. ಇವಾಗ ನೋಡಿ ಎಲ್ಲ ಪನ್ನೀರೆಲ್ಲ ಫ್ರೈ ಆಗಿದೆ, ನೋಡೋಕ್ಕೆ ಈ ರೀತಿ ಕಾಣ್ತಾ ಇದೆ. ಸೊ ಒನ್ ಬ್ಯಾಚ್ ಫ್ರೈ ಆದಮೇಲೆ ಸೊ ಇನ್ನೂ ಉಳಿದಿದ್ದು ಏನಿದೆ ನೋಡಿ ಅದನ್ನು ಕೂಡ ನಾನು ಪ್ಯಾನಿಗೆ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಫೈನಲಾಗಿ ಎಲ್ಲ ಫ್ರೈ ಆಗಿದೆ. ಸೊ ಈ ರೀತಿ ಯೆಲ್ಲೋಯಿಶ್ ಬ್ರೌನ್ ಆಗಿ ಟರ್ನ್ ಆಗಿದೆ, ಚೆನ್ನಾಗಿ ಫ್ರೈ ಆಗಿತ್ತು. ಈಗ ಇನ್ನೊಂದು ಸೈಡು ಮುದ್ದೆ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ನೀರು ಇಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ರಾಗಿ ಹಸಿಟ್ಟನ್ನ ಸೇರಿಸ್ತಾ ಇದ್ದೀನಿ. ಮುದ್ದೆ ರೆಸಿಪಿ ಆಲ್ರೆಡಿ ತುಂಬ ಸರಿ ತೋರಿಸಿದ್ದೀನಿ. ಈ ಕಡೆ ಪನ್ನೀರೆಲ್ಲ ಫ್ರೈ ಆಗಿದೆ ಅಲ್ಲ, ಅದನ್ನು ತೆಗೆದ್ಬಿಟ್ಟು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ನೋಡಿ ಫೈನಲಿ ಹೇಗೆ ಕಾಣ್ತಾ ಇದೆ ಅಂತ. ಸೊ ನೀವು ಬೇಳೆ ಸಾರು ಅನ್ನ ಮಾಡಿ ಈ ಥರ ಪನ್ನೀರ್ ಫ್ರೈ ಮಾಡಿಕೊಂಡ್ರೆ ಕೂಡ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ.
ನಾನಿಲ್ಲಿ ಡಯಟ್ಗೆ ಅಂದ್ಬಿಟ್ಟು ಪನ್ನೀರ್ನ ಮಾಡಿದ್ದು, ನನಗೆ ನಮ್ಮ ಅಕ್ಕಗೆ ಇಬ್ಬರಿಗೂ ಸೇರಿಸಿ. ಸೊ ಪನ್ನೀರೆಲ್ಲ ಫ್ರೈ ಆದಮೇಲೆ ಈ ಕಡೆ ಒಂದು ಚಿಕ್ಕದು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅದರಲ್ಲೇ ಮುದ್ದೆ ಮಾಡ್ತಾ ಇರೋದು. ಹಾಗೆ ಸ್ವಲ್ಪ ಕಿಚನ್ ಕೌಂಟರ್ ಟಾಪ್ ಎಲ್ಲ ಏನಿದೆ ನೋಡಿ, ಅವಾಗವಾಗ ಒರೆಸ್ಕೊಂಡ್ರೆ ತುಂಬ ಗಲೀಜಾಗೋದಿಲ್ಲ. ಹಾಗಾಗಿ ನಾನು ಅವಾಗವಾಗ ಒರೆಸ್ಕೊತಾ ಇರ್ತೀನಿ. ಸೊ ಹಾಗೆ ಕ್ಲೀನಾಗೇ ಇರುತ್ತೆ. ಸೊ ಮೇಂಟೈನ್ ಮಾಡಬೇಕು ಅಂದರೆ ಇದನ್ನೆಲ್ಲ ಫಾಲೋ ಮಾಡಬೇಕಾಗುತ್ತೆ. ಇನ್ನೊಂದು ಏನಂದರೆ, ನಮ್ಮ ಕಿಚನಲ್ಲಿ ನಾನು ಬಿಟ್ಟರೆ ಬೇರೆ ಯಾರೂ ಬರೋದಿಲ್ಲ. ಸೊ ಬಂದರೆ ಊಟ ಹಾಕೊಂಡು ಹೋಗೋದಕ್ಕೆ ಮಾತ್ರ ಬರ್ತಾರೆ. ಮೇಂಟೆನೆನ್ಸ್ ಎಲ್ಲ ನಂದೇ. ಸೊ ಅಡುಗೆ ಕೂಡ ನಂದೇ ಆಗಿರೋದ್ರಿಂದ ಅಷ್ಟೇನು ಪ್ರಾಬ್ಲಮ್ ಇರಲ್ಲ, ಹಾಗೆ ಹೆಲ್ಪ್ ಕೂಡ ಇರೋದಿಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ಒಂದು ನೆಗೆಟಿವ್ ಇದ್ದರೆ ಒಂದು ಪಾಸಿಟಿವ್ ಇದ್ದೇ ಇರುತ್ತೆ. ಸೊ ಇವಾಗ ಅಡುಗೆ ಎಲ್ಲ ಆಗಿದೆ, ಮುದ್ದೆ ಮಾತ್ರ ಕಟ್ಟಬೇಕಿತ್ತು. ಸೊ ರೈಸ್ ಕೂಡ ಆಗಿದೆ, ಅದನ್ನು ಎತ್ತಿ ಸ್ಟವ್ ಮೇಲೆ ಇಡ್ತಾ ಇದ್ದೀನಿ. ಹಾಗೆ ಎಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೆ ಅಲ್ಲ, ಪ್ಲೇಟ್ ತರೋಣ ಅಂತ ಒಳಗಡೆ ಹೋಗಿದ್ದೀನಿ. ಸೊ ಪನ್ನೀರ್ ಮೇಲೆ ಕ್ಲೋಸ್ ಮಾಡಬೇಕಲ್ವ, ಸೊ ಹಾಗಾಗಿ ಪ್ಲೇಟ್ ತೊಗೊಂಡು ಬಂದು ಕ್ಲೋಸ್ ಮಾಡಿ ಅದನ್ನು ಕೂಡ ಒಂದು ಸೈಡಿಗೆ ಇಡ್ತಾ ಇದ್ದೀನಿ. ಈ ಥರ ರೆಡಿ ಮಾಡಿ ಇಡೋದ್ರಿಂದ ಸೊ ಎಲ್ಲರಿಗೂ ಈಸಿ ಆಗುತ್ತೆ ಆಕ್ಸೆಸ್ ಮಾಡೋದಕ್ಕೆ ಅಂದ್ಬಿಟ್ಟು. ಸೊ ಮುದ್ದೆ ಎಲ್ಲ ಬೇಯಿಸೋಕೆ ಇಟ್ಟಿದ್ದೆ ನೋಡಿ, ಒಂದು ಸ್ವಲ್ಪ ಹೊತ್ತು ಆಗಿತ್ತು. ಇವಾಗ ಎಲ್ಲದನ್ನು ತೆಗೆದ್ಬಿಟ್ಟು ಮುದ್ದೆ ಕಟ್ತಾಯಿದ್ದೀನಿ. ಸೊ ಮುದ್ದೆ ಎಲ್ಲ ನಾನು ಮೊದಲು ತುಂಬ ಮಾಡ್ತಾ ಇರಲಿಲ್ಲ, ಈಗ ಡಯಟ್ ಡಯಟ್ ಅಂದ್ಕೊಂಡು ಮುದ್ದೆನ ತಿಂತಾ ಇರೋದು. ನಮ್ಮಮ್ಮ ಮಾಡಬೇಕಾದ್ರೆ ಎಷ್ಟು ಸತಿ ಹೇಳೋರು ಗೊತ್ತಾ, ಮುದ್ದೆ ತಿನ್ನು ಮುದ್ದೆ ತಿನ್ನು ಅಂತ. ಸೊ ಅವಾಗೆಲ್ಲ ಬುದ್ಧಿನೇ ಇರಲಿಲ್ಲ ನನಗೆ. ಅಯ್ಯೋ ಹೋಗಮ್ಮ, ಯಾರು ತಿಂತಾರೆ ಮುದ್ದೆ, ನನಗೆ ಅದೆಲ್ಲ ಇಷ್ಟ ಆಗಲ್ಲ ಅಂತ ಹೇಳ್ತಾ ಇದ್ದೆ. ಸೊ ಇವಾಗ ನೋಡಿ ಡೈಲಿ ನಾನೇ ಮಾಡ್ಕೊಂಡು ತಿಂತಾಯಿದ್ದೆ. ಆವಾಗ ಇನ್ಫ್ಯಾಕ್ಟ್ ಮುದ್ದೆ ಕೂಡ ಮಾಡೋಕ್ಕೆ ಬರ್ತಾ ಇರಲಿಲ್ಲ ನನಗೆ. ಸೊ ನಮ್ಮಮ್ಮ ತೀರ್ಕೊಂಡ್ಮೇಲೆ ಆಮೇಲೆ ಮುದ್ದೆ ತಿನ್ನಬೇಕು ಅಂತ ಆಸೆ ಆಗ್ತಾ ಇದ್ದಾಗ ಅವಾಗ ಅವಾಗ ಮಾಡಿ ಟ್ರೈ ಮಾಡಿದ್ದು. ಸೊ ಇವಾಗ ಕೆಲಸ ಎಲ್ಲ ಆಯಿತು, ಮುದ್ದೆ ಕೂಡ ಆಗಿದೆ ನೋಡಿ. ಒಂದು ಪ್ಲೇಟಿಗೆ ಹಾಕಿ ರೋಲ್ ಮಾಡಿ ಸೈಡ್ಗೆ ಇಟ್ಬಿಟ್ಟಿದ್ದೀನಿ. ಸೊ ನಾನು ಮಧ್ಯಾಹ್ನ ಮುದ್ದೆ ತಿನ್ನಬೇಕಾದ್ರೆ ಸ್ವಲ್ಪ ಬಿಸಿ ಮಾಡ್ಕೋತೀನಿ. ಹೇಗಂದರೆ ಓವನಲ್ಲಿಟ್ಟು ಬಿಸಿ ಮಾಡ್ಕೋತೀನಿ. ಓವನ್ ಪಾತ್ರೆ ಏನಿದೆ ನೋಡಿ, ಅದಕ್ಕೊಂಚೂರು ನೀರು ಹಾಕ್ಬಿಟ್ಟು ಮುದ್ದೆ ಇಟ್ಬಿಟ್ಟು ಬಿಸಿ ಮಾಡ್ತೀನಿ. ಸೊ ನೀರು ಏನಕ್ಕೆ ಇಡೋದು ಅಂತಂದರೆ, ಮುದ್ದೆ ಔಟರ್ ಲೇಯರ್ ಇದೆ ನೋಡಿ, ಹಾಗೆ ಇಟ್ಟರೆ ಒಂಥರ ಕ್ರಂಚಿ ಆಗಿಬಿಡುತ್ತೆ. ಹಾಗಾಗಿ ನಾನು ನೀರಿಟ್ಟರೆ ಅದು ಕ್ರಂಚಿ ಆಗಲ್ಲ, ಬಿಸಿ ಬಿಸಿ ಮುದ್ದೆ ಕೂಡ ತಿಂದಂಗೆ ಆಗುತ್ತೆ. ಸೊ ಇವಾಗ ಅಡುಗೆ ಎಲ್ಲ ಆಯಿತು, ಕೌಂಟರ್ ಟಾಪ್ ಕ್ಲೀನ್ ಮಾಡಿ ಇವಾಗ ಹೊರಡ್ತಾ ಇದ್ದೀನಿ. ಸೊ ಇದಾದಮೇಲೆ ಮಧ್ಯಾಹ್ನ ಊಟಕ್ಕೆ ಇದು ನನ್ನ ಪ್ಲೇಟಿಂಗು, ಮುದ್ದೆ, ಸಾರು, ಪನ್ನೀರು ಮತ್ತು ರೆಡ್ ರೈಸು. ಸೊ ಇವತ್ತಿನ ವ್ಲಾಗ್ ಎಂಡಿಗೆ ಬಂದುಬಿಟ್ವಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.